Haveri ಜಿಲ್ಲೆಯ ಏನು ಸವಣೂರು ಪಟ್ಟಣ ಇವತ್ತು ನಿರಮ ಮೌನ ಆವರಿಸಿದೆ ಅಂತಲೇ ಹೇಳ್ಬೋದು. ಏನು ನಿನ್ನೆ ರಾತ್ರಿ ತರಕಾರಿ ವ್ಯಾಪಾರಕ್ಕೆ ಏನು ಇಪ್ಪತ್ತೈದು ಜನರ ತಂಡ ಲಾರಿಯಲ್ಲಿ ಹೋಗಿತ್ತು. ಏನು ಒಂದು ಅಪಘಾತದಲ್ಲಿ ಹತ್ತು ಜನರು ಅಸುನೀಗಿದ್ದಾರೆ. ಈ ಒಂದು ಸುದ್ದಿ ತಿಳಿದ ತಕ್ಷಣ ಶಿಗ್ಗಾಂವ್ ಕ್ಷೇತ್ರದ ಶಾಸಕರಾದಂಥ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ಅಲ್ಲಿಗೆ ಎಷ್ಟು ಗಂಟೆಗೆ ಹೋದರು, ಆ ಒಂದು ಘಟನೆಯ ಸಂಪೂರ್ಣ ವಿವರವನ್ನು ಅವರ ಹತ್ರ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ಒಂದು ಘಟನೆ ನಿಮ್ಗೆ ಎಷ್ಟು ಗಂಟೆಗೆ ಗೊತ್ತಾಯಿತು?
ನನಗೆ ಆ್ಯಕ್ಚುಲಿ ಆರು ಗಂಟೆಗೆ ಗೊತ್ತಾಯ್ತು. ಇದು ಸುಮಾರು ನಾಲ್ಕೂವರೆಗೆ ಐದು ಗಂಟೆ ಘಟನೆ ಆಗಿದೆ. ಅದು ಪೀಕ್ ಫಾರೆಸ್ಟ್ ಏರಿಯಾ ಇತ್ತು, ಜನ ಹೆಚ್ಚು ತಿರುಗೋದಿಲ್ಲ ಅಲ್ಲಿ. ಅಂಥದ್ದೊಂದು ಯಲ್ಲಾಪುರ ಪಕ್ಕಕ್ಕೆ ಒಂದು ಹೈವೇ ರೋಡಲ್ಲಿ ಘಾಟ್ ಇದೆ, ಅಲ್ಲಿ ಆಗಿದೆ ಇದು. ಸೊ ಅವ್ರಿಗೆ ಪೊಲೀಸ್ ಸ್ಟೇಷನ್ವರೆಗೆ ಐದು ಐದುವರೆಗೆ ಗೊತ್ತಾಗಿದೆ. ಗೊತ್ತಾದ ತಕ್ಷಣ ನನಗೂ ಅಲ್ಲಿವರೆಗೆ ನಮ್ಮ ಜನ ಎಲ್ಲ ಮುಟ್ಟಿದ್ರು, ಫೋನ್ ಹಚ್ಚಿದ್ರು. ನಾನು ಆರು ಗಂಟೆಗೆ ನಾನು ಆ್ಯಕ್ಚುಲಿ ಬೆಂಗಳೂರು ಹೋಗ್ತಾ ಇದ್ದೆ. ನಾನು ನಂದು ಇವತ್ತು ಕಮಿಟಿ ಮೀಟಿಂಗ್ ಇತ್ತು. ಬಟ್ ಕ್ಷೇತ್ರದ ಜನ ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ನಾವು ಮತ್ತು ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು ಮತ್ತೆಲ್ಲ ಅಂಜುಮನ್ ಅಧ್ಯಕ್ಷರು, ಎಲ್ಲ ಹಿರಿಯ ಮುಖಂಡರು, ತಹಸೀಲ್ದಾರ್ ಅವರ ಅದಿಯಾಗಿ ನಾವೆಲ್ಲ ಸುಮಾರು ಏಳು ಗಂಟೆಗೆ ಅಲ್ಲಿ ಇದ್ವಿ. ಇದ್ದು ಅಲ್ಲಿ ಅಲ್ಲಿ ಶಾಸಕರು ಮತ್ತು ಅಲ್ಲಿನ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಅಲ್ಲಿ ಭಾಳಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರು ಅವರು, ಭಾಳಷ್ಟು ಬೇಗ. ಯಾಕಂದರೆ ಜನ ಯಾರೂ ತಿರುಗೋದಿಲ್ಲ ಅಂಥ ಏರಿಯಾದಲ್ಲಿ ಡಬ್ಬಿದ್ದುಬಿಟ್ಟಿದೆ ಇದು. ಸೊ ಅವರು ಅವರೊಂದು ಶೀಘ್ರ ಕಾರ್ಯಾಚರಣೆಯಿಂದ ಇನ್ನೊಂದು ಹತ್ತು ಹದಿನೈದು ಜೀವ ಉಳೀತದು. ಇಲ್ಲಾಂದ್ರೆ ಇನ್ನೊಂದು ತಾಸು ಎರಡು ತಾಸು ಆಗಿರ್ತಿದ್ರೆ ಇನ್ನೂ ಏನೇನು ಆಗ್ತಿತ್ತೇನೋ. ಯಾಕಂದರೆ
ಅಂದ್ರೆ ಸರ್, ಹೆಂಗಾಗಿ ಸರ್ ಅಂದ್ರೆ ಘಟನೆ ಒಳಗಡೆನೇ ಇದ್ರ ಏನು ಆ ಒಂದು ಸ್ಥಳದ ಬಗ್ಗೆ ಹೇಳೋದಾದರೆ?
ಇಲ್ಲ, ಅವರು ನಾರ್ಮಲಿ ಅವ್ರು ಏನು ಮಾಡ್ತಾಯಿದ್ರಂದರೆ ಪ್ರತಿ ವಾರ ಅವರು ಪ್ರತಿ ಮಂಗಳವಾರ ಇಲ್ಲಿ ರೈತರಿಂದ ತರಕಾರಿ ಮತ್ತು ಹಣ್ಣುಗಳನ್ನು ಖರೀದಿ ಮಾಡಿ ಒಂದು ಬಾಡಿಗೆ ವೆಹಿಕಲ್ ಮಾಡ್ಕೊಂಡು ಅವ್ರು ವ್ಯಾಪಾರ ಮಾಡೋಕ್ಕೆ ಹೋಗ್ತಾರೆ. ಅವರು ಅರ್ಲಿನ ಒಂದು ಎರಡು ಮೂರು ಗಂಟೆಗೆ ಬಿಡ್ಬೋದು ರಾತ್ರಿ. ಅವರು ಬೆಳಗ್ಗೆದ್ದು ಮಾರ್ಕೆಟಿಗೆ ರೀಚ್ ಆಗಬೇಕು. ಅವರು ರೀಚ್ ಆಗಿ ಅಲ್ಲಿ ವ್ಯಾಪಾರ ಮಾಡ್ಕೊಂಡು ಮತ್ತೊಂದು ದಿನ ಇದ್ದು ಮತ್ತು ಕುಮಟಾ ಮುಗಿಸಿ ಹೊನ್ನಾವರ ಮುಗಿಸ್ಕೊಂಡು ಬರೋರು ಅವರು. ಸೊ ಈ ಟೈಮ್ ಏನಾಗ್ಬಿಟ್ಟಿದೆ, ಅದು ಏನು ಫಾಗಿಂದ ಆಗಿದೆಯೋ ಅಥವಾ ಬೆಳಗಿನ ಬೆಳಗಿನ ಜಾವಲ್ಲ ಫಾಗಿಂದ ಆಗಿದೆಯೋ ಏನು ಗೊತ್ತಿಲ್ಲ. ಬಟ್ ಅದು ಒಂದು ಲೈಟಿನ ಕಂಬಕ್ಕೆ ಇದು ಮಾಡಿ ಪೂರ್ತಿ ಡಬ್ಬಿದ್ದುಬಿಟ್ಟಿದೆ. ಅದು ಡಬ್ಬಿದ್ದಿದ ತಕ್ಷಣ ಯಾರು ಜಿಕ್ಕೊಂಡಿದ್ದಾರೆ ಅವರು ಎಚ್ಚರಿದ್ದಾರೆ ಆಗಿದೆ. ಎಲ್ಲಿ ಯಾರು ನಿದ್ದೆಯಲ್ಲಿದ್ದಾರೆ ಅವರು ಸಿಕ್ಕೊಂಡು ಬಿಟ್ಟಾರೆ. ಅದ್ರಾಗ ಎಷ್ಟು ಮಂದಿ ಪಾರಾಗಾಗಿ ಬಂದರು ಪಾರಾಗ್ಬಿಟ್ರು. ಬಾಕಿದವ್ರು ಸಿಕ್ಕೊಂಡವರು ಭಾಳ ಜನ ಸಿಕ್ಕೊಂಡಿದ್ರು. ಅದರಲ್ಲಿ ಸ್ವಲ್ಪ ಜನ ಅದು ಮುಸುರುಗಟ್ಟಿ ಪೆಟ್ಟು ಬಿದ್ದು ತೀರ್ಕೊಂಡ್ರು. ಕೆಲವೊಬ್ಬರಿಗೆ ಅಲ್ಲಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಇಮಿಡಿಯೇಟ್ಲಿ ಕ್ರೇನ್ ತರಿಸಿ ಎತ್ತಿ ಒಂದು ಸ್ವಲ್ಪ ಮಂದಿಗೆ ಹುಬ್ಳಿ ಕಿಮ್ಸ್ಗೆ ಇಮಿಡಿಯೇಟ್ಲಿ ತಾಲೂಕಾ ಆಡಳಿತ ನಮ್ಮದು ಯಲ್ಲಾಪುರದು ಮತ್ತು ಕಾರವಾರ ಜಿಲ್ಲಾ ಆಡಳಿತ ಒಳ್ಳೆ ಕೆಲಸ ಮಾಡಿ ಅಲ್ಲಿಂದ ಎಸ್ ಪಿ ಅವರು ಮತ್ತು ಅವರೆಲ್ಲ ಮಾಡಿದ. ಆದರೂ ಅದರಲ್ಲೂ ಒಬ್ಬ ಮತ್ತು ದವಾಖಾನೆ ಮುಟ್ಟೋದ್ರೊಳಗೆ ಮತ್ತೊಬ್ಬ ಅಲ್ಲಿ ಆ್ಯಕ್ಚುಲಿ ಒಂಬತ್ತು ಜನ ಆಗಿತ್ತು. ಇನ್ನೊಬ್ಬರು ದವಾಖಾನೆಯಲ್ಲಿ ಮುಟ್ಟೋದ್ರೊಳಗೆ ಖಾಲಿ ಇದು ತೀರ್ಕೊಂಡ್ರು ಅವರು. ಹತ್ತು ಜನ ತೀರ್ಕೊಂಡ್ರು. ಬಾಕಿದವ್ರ ಜನ ಎಲ್ಲ ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ರಾಜ್ಯ ಸರ್ಕಾರ ಯಾರು ಇವತ್ತು ಈ ಘಟನೆಯಲ್ಲಿ ಅಸುನೀಗಿದ್ದಾರೆ, ಈಗಾಗಲೇ ನನಗೆ ಹತ್ತು ಜನರದ್ದು ಪ್ರತಿಯೊಬ್ಬರಿಗೆ ಮೂರು ಮೂರು ಲಕ್ಷ ಅಂತೇಳಿ ಚೆಕ್ಗಳನ್ನು ಕೊಟ್ಟು ಕಳಿಸಿದ್ದಾರೆ.
ಅವ್ರಿಗೆ ನಮ್ಮ ವಿಪತ್ತು ನಿಧಿಯಿಂದ ಮೂರು ಮೂರು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಇವತ್ತು. ಮತ್ತು ಯಾರಿಗೆ ಚಿಕಿತ್ಸೆ ಬೇಕು ಅವರಿಗೆಲ್ಲ ಚಿಕಿತ್ಸಾ ವೆಚ್ಚವನ್ನು ಸಂಪೂರ್ಣ ಸರ್ಕಾರ ಭರಿಸ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ನೇರ ಸಂಪರ್ಕ ಮಾಡಿ ಎಲ್ಲ ಮಾಡಿದ್ದಾರೆ. ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲರು ಮತ್ತು ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಆರು ಜನ ನಾವು ಶಾಸಕರು ಕೂಡಿ ಮತ್ತು ಜಮೀರ್ ಅಹಮದ್ ಸಾಹೇಬರು ಮಾತಾಡಿದರು ಫೋನಲ್ಲಿ. ಆಮೇಲೆ ನಮ್ಮ ರಿಜ್ವಾನ್ ಅರ್ಷದ್ ಅವರು ಮಾತಾಡಿದರು. ಎಲ್ಲರೂ ಮಾತಾಡಿ ಸಲೀಂ ಅಹಮದ್ ಅವರು ಇವರೆಲ್ಲ ಫೋನ್ ಮಾಡಿ ಈಗ ಮಾನ್ಯ ಮುಖ್ಯಮಂತ್ರಿಗಳು ಅತಿ ಹೆಚ್ಚಿನ ಪರಿಹಾರಕ್ಕಾಗಿ ನಾವೆಲ್ಲ ಪ್ರಯತ್ನ ಮಾಡಿ ಇನ್ನೂ ಹೆಚ್ಚಿನ, ಯಾಕಂದರೆ ಎಲ್ಲ ನಿರ್ಗತಿಕರು ಇವರು, ಇವರೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು. ಈಗಿನ ಕಾಲದಲ್ಲಿ ನಾಳೆ ರಾತ್ರಿ ಎರಡು ಗಂಟೆಗೆ ಎದ್ದು ಹೊನ್ನಾವರಿಗೆ ಹೋಗಿ ಸಂತೆ ಮಾಡಿ ಬರ್ತಾರೆ ಅಂದರೆ ಅವರು ಪಾಪ ತುಂಬ ಕಷ್ಟದಲ್ಲಿ ಇದ್ದವ್ರು ಹೋಗಿದ್ದಾರೆ. ಸೊ ಸರ್ಕಾರ ಅವರ ನೆರವಿಗೆ ಧಾವಿಸಿದ್ದು ನಾನು ಶಿಗ್ಗಾಂವ್ ಸಂದೂರು ಜನತೆ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಯಲ್ಲಾಪುರದ ತಾಲೂಕು ಆಡಳಿತ ಹಾಗೂ ಮತ್ತು ಜಿಲ್ಲಾಡಳಿತ ಕಾರವಾರದ್ದು ಅವರಿಗೆಲ್ಲ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ಸರ್, ಸವಣೂರಲ್ಲಿ ಇಂಥ ಘಟನೆ ಯಾವತ್ತೂ ಆಗಿದ್ದಿಲ್ಲ ಸರ್. ಫಸ್ಟ್ ಸಡನ್ಲಿ ಈ ವಿಷಯಕ್ಕೆ ಅದಕ್ಕೆ ಎಷ್ಟು ನೋವು ಅನ್ನಿಸ್ತು ಸರ್?
ಇಲ್ಲ, ಭಾಳ ನೋವಾಯಿತು. ನಾನು ಬೆಂಗಳೂರಿಗೆ ಹೋಗೋನು ಸಡನ್ಲಿ ಘಟನೆ ತಿಳಿದ ತಕ್ಷಣ ನಮ್ಮ ಎಲ್ಲರೂ ಕೂಡಿ ನಾವು ಇಮಿಡಿಯೇಟ್ಲಿ ಯಲ್ಲಾಪುರ್ಗೆ ಹೋದ್ವಿ. ಅಲ್ಲಿ ಅಲ್ಲಿವರೆಗೆ ಎಲ್ಲ ಒಂಬತ್ತು ಜನ ಅಲ್ಲಿ ಸ್ಥಳದಲ್ಲೇ ಸುನೀಗಿದ್ರು ಅವರು. ಬರೀ ಅಧ್ಯಕ್ಷ. ಸೊ ಇನ್ನೊಬ್ಬರು ಹುಬ್ಬಳ್ಳಿ ಕಿಮ್ಸ್ ಹಾಸ್ಪಿಟಲಲ್ಲಿ ಅದು ಡೆತ್ ಆಯ್ತು ಅವ್ರದ್ದು. ಸೊ ಅವ್ರನ್ನೆಲ್ಲ ನಾವು ಪೋಸ್ಟ್ಮಾರ್ಟಮ್ ಮಾಡಿಸಿ ಎಲ್ಲರನ್ನೂ ಎಟ್ ಎ ಟೈಮ್ ಒಂಬತ್ತು ಮಂದಿಗೆ ಇಲ್ಲಿ ತಂದಿದ್ದೇವೆ. ಒಬ್ಬರಿಗೆ ಹುಬ್ಬಳ್ಳಿಯವರು ಅಲ್ಲೇ ಅವ್ರದ್ದು ಎಲ್ಲ ಬೀಗರಲ್ಲಿ ಹೆಚ್ಚು ಜನ ಇದ್ರಂತೆ. ಸೊ ಒಬ್ರಿಗೆ ಅಲ್ಲೇ ಕ್ರಿಯಾಕ್ರಮ ಮಾಡ್ತಾಯಿದ್ದಾರೆ.
ಇದರಲ್ಲಿ ಬಹಳ ಅಷ್ಟು ಜನರು, ಹತ್ತು ಜನರು ದುಡಿದು ತಿನ್ನೋರು, ಅವತ್ತಿನ ಊಟವನ್ನು ಅವರೇ ದುಡಿದು ಅವರ ಮನೆಯನ್ನು ನಿಭಾಯಿಸ್ಕೊಂಡು ಹೋಗೋರು. ಇದನ್ನು ಬಿಟ್ಟು ಹೊರತಾಗಿ ಅವರಿಗೆ ಮನೆ ಕೊಡಿಸುವಂಥದ್ದು ಯಾವುದಾದ್ರೂ ಸರ್ಕಾರದ ಮುಂದೆ ಪ್ರಪೋಸ್ ಇಡ್ತಾ ಇದ್ದೀರಿ?
ಇಲ್ಲ, ನಾವು ಈಗಾಗಲೇ ಮಾತಾಡಿದ್ದೇವೆ. ನಮ್ಮಲ್ಲಿ ಜಿ ಪ್ಲಸ್ ಮನೆಗಳಿದ್ದಾವೆ. ಸೊ ಮಾನ್ಯ ವಸತಿ ಸಚಿವರು ಫೋನ್ಯಾಗ ಮಾತಾಡಿದ್ರು ಜಮೀರ್ ಅಹಮದ್ ಸಾಹೇಬರು. ಅವ್ರಿಗೆ ಮನೆಗಳನ್ನು ಕೊಡೋದ್ರ ಜೊತೆಗೆ ಈಗಾಗಲೇ ಮೂರು ಲಕ್ಷ ರೂಪಾಯಿ ಚೆಕ್ಕನ್ನು ಕೊಟ್ಟಿದ್ದಾರೆ, ತೊಗೊಂಡು ಬಂದಿದ್ದೆ ನಾವು, ಆರ್ಡರು ಕೊಟ್ಟಿದ್ದಾರೆ ಸರ್. ಸೊ ಹೆಚ್ಚಿನ ಪರಿಹಾರಕ್ಕಾಗಿ ನಾವು ರುದ್ರಪ್ಪಣ್ಣ ಲಮಾಣಿಯವರು ಮತ್ತು ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ, ಎಲ್ಲರೂ ಕೂಡಿ ನಾವು ಮುಖ್ಯಮಂತ್ರಿಗಳ ಕಡೆ ಹೋಗಿ ಇವರೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಸರ್ ಭಾಳ ಕಷ್ಟದಲ್ಲಿದ್ದಾರೆ ಅಂತೇಳಿ ಹೆಚ್ಚಿನ ಪರಿಹಾರವನ್ನು ತರಲಿಕ್ಕೆ ನಾವು ಏನು ಪ್ರಯತ್ನ ಮಾಡಬೇಕು ಮಾಡ್ತೀವಿ. ಮತ್ತು ಯಾರಿಗೆ ಏನು ಇದಾಗಿದೆಯಲ್ಲ ಇವತ್ತು ಪೆಟ್ಟು ಬಿದ್ದಿದೆ ಅಷ್ಟು ಮಂದಿಗೂ ನಾವು ಸರ್ಕಾರನೇ ಅದರದ್ದು ಚಿಕಿತ್ಸಾ ವೆಚ್ಚವನ್ನು ಎಷ್ಟೇ ಆದರೂ ನಾವೇ ಭರಿಸ್ತೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಫೋನ್ ಮಾಡಿ ಹೇಳಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲರು ಅವರು ಆ್ಯಕ್ಚುಲಿ ಬೇರೆ ಕಡೆ ಇದ್ದಾರೆ, ಅವರು ನಾಳೆ ಬರ್ತಾರೆ ಅವರು.
ಅದು ನಮಗೂ ಕೂಡ ಅವರು ಫೋನ್ ಮಾಡಿ
ಹಾಂ, ಮತ್ತು
ಕೊನೆಯದಾಗಿ ಏನು ಹತ್ತು ಜನರು ಹಸುನಿಗಿದಾರಲ್ಲ, ಅವರ ಒಂದು ಏನು ಪರಿವಾರಕ್ಕೆ ಏನು ಹೇಳ್ತೀರಿ ಸರ್?
ಹೇಳಿದರು.
ನಾವು ಅವ್ರ ಜೊತೆಗೆ ಅವ್ರ ಮಗನಾಗಿ, ಅವರೊಬ್ಬ ಸ್ನೇಹಿತನಾಗಿ ನಾನು ನಮ್ಮ ಉಪಸಭಾಪತಿಗಳು ಎಲ್ಲ ನಮ್ಮ ಮುಖಂಡರು ಯಾವತ್ತೂ ಅವ್ರ ಜೊತೆಗೆ ಅವರ ಏನು ಯಾರು ಕಳ್ಕೊಂಡಿದ್ದಾರಲ್ಲ ಅವರಿಗೆ ಆ ಕೂಗು ಬರಬಾರ್ದು, ಅವರ ತೊಂದರೆಗೆ ನಾವು ಹಗಲಿರುಳು ಅವ್ರ ಜೊತೆಗೆ ನಿಲ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸವಣೂರು ಪಟ್ಟಣದಲ್ಲಿ ಹತ್ತು ಜನರು ಏನು ದುರ್ಮರಣವನ್ನು ಹೊಂದಿದ್ದಾರೆ, ಅವರ ಒಂದು ಏನು ಕುಟುಂಬದ ಜೊತೆ ನಾನು ಇರ್ತೇನೆ, ಅವರ ಮನೆಯ ಮಗನಾಗಿ ಅವರಿಗೆ ಯಾವುದೇ ಥರದಂಥ ಏನು ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನು ಕೂಡ ನಾನು ಒದಗಿಸ್ತೇನೆ ಅನ್ನುವ ಮಾತನ್ನು ಇಲ್ಲಿಯ ಸ್ಥಳೀಯ ಶಾಸಕರಾದಂಥ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ಹೇಳಿದ್ದಾರೆ. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ಅದಾಬ್, Vartha Bharati, ಸವಣೂರು.